ವಿ ಜಸ್ಟ್ ಟು ಟು ಮೈಸೂರ್ ಅಲ್ಲಿ ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ಬಾಟ್ ಬರ್ಗರ್ಸ್ ಅಂಡ್ ದೆಮ್ ಬರ್ಗರ್ ಕೊಟ್ಟಿದ್ದಾರೆ ಇದರಲ್ಲಿ ಲಿಟ್ರಲಿ ಆಗ್ತಾ ಇಲ್ಲ ಥ್ರೂ ಅವ್ರನ್ನ ನಂಬ್ಕೊಂಡು ತಗೊಂಡು ಹೋಗ್ತೀವಿ ಯೂ ಆಲ್ಸೋ ಮೈಟ್ ಎಕ್ಸ್ಪೀರಿಯನ್ಸ್ ಅವ್ರು ಕೊಟ್ಟಿದ ತಕ್ಷಣ ದಯವಿಟ್ಟು ಚೆಕ್ ಮಾಡಿ ದ ಕ್ವಾಲಿಟಿ ಅಂಡ್ ಎವ್ರಿಥಿಂಗ್ ಅಂಡ್ ಒನ್ ಮೋರ್ ಥಿಂಗ್ ಐ ಆಸ್ಟಿ ಫಾರ್ ಕೆಪಿಚಿನೋ ಇಟ್ ವಾಸ್ ಕಂಪ್ಲೀಟ್ಲಿ ಕೋಲ್ಡ್ ಅಂಡ್ ವೆನ್ ಐ ಆಸ್ಟ್ರೀಮ್ ಏನಕ್ಕೆ ಕೋಲ್ಡ್ ಇದೆ ವಾಸ್ ಲೈಕ್ ಮ್ಯಾಮ್ ಕೆಪಿಚಿನೋ ಬರೋದೆ ಕಣ್ಣಿಗೆ ಅಂತ ಅಂದ ರೋಡು ಇಲ್ಲಾಂದ್ರೆ ಎಷ್ಟು ಬಿಡ್ತಿದೆ ಎಷ್ಟಿದೆ ಡೆಫಿನೆಟ್ ಆಗಿ ಬೆಂಗಳೂರಿಗೆ ಹೋಗಿ ರೀಚ್ ಆಗಿರೋದು ಐ ಆಮ್ ಆಕ್ಚುಲಿ ಏಬಲ್ ಟು ಪೀಪಲ್ ಪ್ಲಸ್ ಸೀರಿಯಸ್ಲಿ ವರ್ಸ್ಟ್ especially Mysore Mysore road